Welcome to Skanda Creator YouTube channel.
Welcome to Skanda Creator YouTube channel.
ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇರುವಂತಹ ಸಾಲುಮರದ ತಿಮ್ಮಕ್ಕ ಪಾರ್ಕ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ನೋಡಿ, ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇರುವಂತಹ ಈ ಪಾರ್ಕು ತುಂಬ ಅದ್ಭುತವಾಗಿದೆ. ಈ ಪಾರ್ಕಿಗೆ ಸಾಲುಮರದ ತಿಮ್ಮಕ್ಕನವರ ಹೆಸರನ್ನು ಇಡಲಾಗಿದೆ. ಈ ಪಾರ್ಕು ಎಷ್ಟು ದೂರನೂ ಇಲ್ಲ, ಕುಮಾರಧಾರ ನದಿಯ ಬ್ರಿಡ್ಜಿಂದ ನೆಟ್ಕೊಂಡು ಹೋದರೆ ಅಲ್ಲೇ ಪಕ್ಕದಲ್ಲಿ, ಅಂದರೆ ಮೇಯ್ನ್ ರೋಡಲ್ಲೇ ಇದು ಫಸ್ಟು ಪಾರ್ಕೆ ಸಿಗುತ್ತೆ. ನೆಕ್ಸ್ಟು ನಮಗೆ ಕುಮಾರಧಾರ ಹೊಳೆ, ಅಲ್ಲಿಂದ ಆಚೆಗೆ ಸುಬ್ರಹ್ಮಣ್ಯ ಟೆಂಪಲ್ ಸಿಗುತ್ತೆ. ಹೌದು, ಇದು ತುಂಬ ಚೆನ್ನಾಗಿದೆ. ಸಂಜೆ ಟೈಮು ಮಕ್ಕಳು ಮತ್ತು ದೊಡ್ಡವರು, ವಯಸ್ಸಾದವರು ಪ್ರತಿಯೊಬ್ಬರು ಇಲ್ಲಿ ವಾಕ್ ಮಾಡ್ಬೋದು. ಮಕ್ಕಳಿಗೆ ಆಟಾಡೋಕ್ಕೆ ಅಂತ ತುಂಬ ವಸ್ತುಗಳನ್ನ ಇಲ್ಲಿ ಎಲ್ಲ ಫಿಕ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಈ ಪಾರ್ಕ್ ಅಂತಲೇ ಹೇಳ್ಬೋದು. ಇಲ್ಲಿ ಎಂಟ್ರೆನ್ಸ್ ಫೀಸು ಮೊದಲೆಲ್ಲ ಏನಿರಲಿಲ್ಲ, ಫ್ರೀಯಾಗಿ ಉಚಿತವಾಗಿ ಹೋಗ್ಬೋದಿತ್ತು. ಆದರೆ ಇಲ್ಲೆಲ್ಲ ಮೇಂಟೆನೆನ್ಸ್ ಮಾಡೋ ದೃಷ್ಟಿಯಿಂದ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಷ್ಟೇ ಕಡಿಮೆ ದರದಲ್ಲಿ ಎಂಟ್ರೆನ್ಸ್ ಫೀಸನ್ನು ಇಟ್ಟಿದ್ದಾರೆ. ಸಂಜೆ ಟೈಮು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೋದು. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಬಂದಂಥ ಭಕ್ತಾದಿಗಳು ಕೂಡ ಇಲ್ಲಿ ಗೊತ್ತಾಗಲ್ಲ, ಇದು ರೋಡ್ ಸೈಡಲ್ಲೇ ಇದ್ರೂ ಸ್ವಲ್ಪ ಫಾರೆಸ್ಟಿಂದ ಇದು ಮುಚ್ಚೋಗಿದೆ, ಸ್ವಲ್ಪ ಅಷ್ಟು ಮೇಯ್ನಾಗಿ ಕಾಣಿಸಲ್ಲ, ಮೇಯ್ನ್ ರೋಡಲ್ಲೇ ಇರುತ್ತೆ. ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ನೀವು ಇಲ್ಲಿಗೆ ಟೆಂಪಲ್ಗೆ ವಿಸಿಟ್ ಮಾಡಿದಾಗ ಸ್ವಲ್ಪ ಬೋರು ಅನಿಸಿದಾಗ ಸುತ್ತಾಡಬೇಕು ಅಂದಾಗ ಈ ಪಾರ್ಕಿಗೆ ಬರ್ಬೋದು. ತುಂಬ ಚೆನ್ನಾಗಿದೆ ಈ ಪಾರ್ಕು. ನೋಡಿ, ಮಕ್ಕಳುಗಳಿಗಂತೂ ತುಂಬ ಖುಷಿಯಾಗುತ್ತೆ. ನಿಮಗೆ ಒಂದು ವಿಸಿಟ್ ಕೊಟ್ಟಾಗ ಒಂದು ಇಲ್ಲಿನ ಮೆಮೊರಿ ಉಳ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬ ಹಚ್ಚ ಹಸಿರಾಗಿರುವಂತಹ ಒಂದು ಕಾಡಿದೆ ನೋಡಿ. ಇಲ್ಲಿ ಮಧ್ಯದಲ್ಲಿ ತುಂಬ ಚೆನ್ನಾಗಿ ಮೇಯ್ನ್ ರೋಡ್ಗೆ ಅಟ್ಯಾಚ್ ಆಗೋ ಥರ ಒಂದು ಪಾರ್ಕ್ ಮಾಡಿದ್ದಾರೆ. ಇಲ್ಲಿ ಆಟಾಡೋಕ್ಕೆ ಮಕ್ಕಳಿಗೆ ಬೇಕಾದಂತಹ ಥಿಂಗ್ಸ್ಗಳು ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿದೆ. ನೋಡುವಾಗ ಖುಷಿಯಾಗುತ್ತೆ. ನಾವು ಒಂದು ಸಂಡೇ ಇಲ್ಲಿ ಹೋಗಿದ್ದೋ, ಮತ್ತು ತುಂಬ ಚೆನ್ನಾಗಿತ್ತು. ಅಲ್ಲಿ ಎಷ್ಟೊತ್ತಿದ್ರೂ ಹೊರಗಡೆ ಬರೋಕ್ಕೆ ಮನಸ್ಸೇ ಆಗಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈಗ ಸ್ವಲ್ಪ ಬಿಸಿಲು ಇರೋದ್ರಿಂದ ಎಲ್ಲ ಕಡೆ ಹಸಿರು ಅಷ್ಟೇನು ಇರಲಿಲ್ಲ. ಆದರೂ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಇಲ್ಲೆಲ್ಲ ಹಸಿರು ಇನ್ನೂ ಚೆನ್ನಾಗಿ ಇರುತ್ತೆ. ನೋಡಿ, ಇಲ್ಲೆಲ್ಲ ಆಟ ಆಡೋಕ್ಕೆ ಮಕ್ಕಳಿಗೆ ಅವರು ಎಕ್ಸಸೈಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವ್ರ ಬಾಡಿಗೆ ಒಂದು ವ್ಯಾಯಾಮ ಆಗುತ್ತೆ ಈ ಥರ ಆಟಗಳೆಲ್ಲ ಇಡುವಾಗ. ಮಕ್ಕಳೆಲ್ಲ ಸಂಭ್ರಮ ಪಡೋಕ್ಕೆ ಇಲ್ಲಿ ಆರ್ಟಿಫಿಷಿಯಲ್ ಗೊಂಬೆಗಳನ್ನ ಇಟ್ಟಿದ್ದಾರೆ ನೋಡಿ, ಮಣ್ಣಿನ ಗೊಂಬೆಗಳು ಇವೆಲ್ಲ. ಇಲ್ಲಿ ನವಿಲು ಮತ್ತು ಆನೆ, ಮೊಸಳೆ ಹಾಗೂ ಪುಟ್ಟ ಪುಟ್ಟ ಗೊಂಬೆಗಳು ಕೂಡ ಮಕ್ಕಳಿಗೆ ಆಟ ಆಡೋಕ್ಕೆ, ಕೂರಕ್ಕೆ. ಇಲ್ಲಿ ನೋಡಿ ಜಾರುಗುಪ್ಪೆ, ಈ ಮಕ್ಕಳು ಸ್ಟೆಪ್ಸ್ ಎಲ್ಲ ಹತ್ತಿ ಜಾರುಗುಪ್ಪೆಯಲ್ಲಿ ಜೋಕಾಲಿ ಆಡೋಕ್ಕೆ ಪ್ರತಿಯೊಂದು ಕೂಡ ಚೆನ್ನಾಗಿದೆ ಈ ಪಾರ್ಕು. ಹೌದು, ಸಂಜೆ ಟೈಮು ಬಂದಾಗ ಮನಸ್ಸಿಗೆ ಒಂಥರ ಹಗುರ ಸಮಾಧಾನ ಆಗುತ್ತೆ. ಇಲ್ಲಿ ಸ್ವಲ್ಪ ಹೊತ್ತು ಕೂತು ಹೋದ್ರೂ ಪರವಾಗಿಲ್ಲ, ತುಂಬ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳಂತೂ ಆ್ಯಕ್ಟಿವ್ ಆಗಿ ನೋಡಿ ಇಲ್ಲಿ ಸ್ಟೆಪ್ಸ್ ಎಲ್ಲ ಹತ್ತೋದು, ಇದೊಂದು ಅವರಿಗೆ ಬಾಡಿಗೆ ವ್ಯಾಯಾಮ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಗ್ರಿಪ್ನ ಹಿಡ್ಕೊಂಡು ಒಂದೊಂದು ಕಂಬಿ ಹಿಡ್ಕೊಂಡು ಮುಂದೆ ಸಾಗೋದು, ಇದೆಲ್ಲ ಮಕ್ಕಳಿಗೆ ಎಷ್ಟು ಕೈಕಾಲಿಗೆ ಎಕ್ಸಸೈಸ್ ಆಗುತ್ತೆ. ಜೊತೆಗೆ ಅವರಿಗೆ ಯಾವುದೇ ಒಂದು ಸಾಹಸದ ಕೆಲಸ ಕೊಟ್ಟರು ಮಾಡೋ ಅಂಥ ಕಾನ್ಫಿಡೆಂಟ್ ಬರುತ್ತೆ. ಆ ಥರ ಎಲ್ಲ ಇಟ್ಟಿದ್ದಾರೆ. ಆ ಚಿಕ್ಕ ಮಕ್ಕಳಿಗೆ ವಯಸ್ಸಿಗೆ ಎಷ್ಟು ಬೇಕೋ ಅಷ್ಟನ್ನು ಇಲ್ಲಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಸಾಲುಮರದ ತಿಮ್ಮಕ್ಕ ಅವರ ಹೆಸರಲ್ಲಿ ಮಾಡಿರೋಂಥ ಈ ಪಾರ್ಕು ಒಂದು ಶ್ಲಾಘನೀಯ ಅಂತಲೇ ಹೇಳ್ಬೋದು. ಹೌದು, ನಾವು ಅವರಿಗೆ ಎಷ್ಟು ಗೌರವ ಸಲ್ಲಿಸಿದ್ರೂ ಕಡಿಮೆನೇ. ಸಾಲುಮರದ ತಿಮ್ಮಕ್ಕನ ಸಾಹಸ ಮತ್ತು ಅವರು ಈ ಕಾರ್ಯಗಳ ಬಗ್ಗೆ ನೆನೆಯೋಕ್ಕೆ, ಮಕ್ಳಿಗೂ ಕೂಡ ಇವರ ಬಗ್ಗೆ ಹೇಳೋಕ್ಕೆ ಇದೊಂದು ಸ್ಫೂರ್ತಿ ಅಂತಲೇ ಹೇಳ್ಬೋದು. ಈ ಪಾರ್ಕಿಗೆ ಈ ಹೆಸರನ್ನು ಇಟ್ಟಿರೋದು ತುಂಬ ಉಚಿತವಾಗಿಯೇ ಇದೆ, ಹೌದು, ಮೌಲ್ಯಯುತವಾಗಿದೆ ಅಂತಲೇ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಖಂಡಿತ ನಿಮಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಸಬ್ಸ್ಕ್ರೈಬು ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.